ಐದು ಬಾರಿ I P L champions Chennai Super Kings ವಿರುದ್ಧ ಆರು ವಿಕೆಟ್ಗಳ ಸೋಲು ಕಂಡ ಬೆನ್ನಲ್ಲೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ star wicket keeper Dinesh Karthik I P L ವೃತ್ತಿ ಜೀವನಕ್ಕೆ ವಿದಾಯ ಹೇಳೋ ಸುಳಿವನ್ನ ಕೊಟ್ಟಿದ್ದಾರೆ. ಪಂದ್ಯದಲ್ಲಿ ತಂಡವನ್ನ ಆರಂಭಿಕ ಆಘಾತದಿಂದ ಪಾರು ಮಾಡಿದ್ದ Dinesh Karthik ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ತಂಡ ನೂರ ಎಪ್ಪತ್ಮೂರು ರನ್ ಗಳಿಸೋದಕ್ಕೆ ನೆರವಾಗಿದ್ರು. ಎರಡ್ ಸಾವಿರದ ಎಂಟರಿಂದ ಐಪಿಎಲ್ ಆಡ್ತಾ ಇರೋ ಅನುಭವಿ ವಿಕೆಟ್ ಕೀಪರ್ Dinesh Karthik ಅವರನ್ನ ಬೆಂಗಳೂರು ಫ್ರಾಂಚೈಸಿ ಎರಡ್ ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ಐದೂವರೆ ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ಇದಕ್ಕೂ ಮುಂಚೆ ಕೋಲ್ಕತಾ ನೈಟ್ ರೈಡರ್ಸ್ ತಂಡದ ನಾಯಕತ್ವ ವಹಿಸಿದ್ದಲ್ಲದೆ ಆರು ತಂಡಗಳ ಪರ ಡಿಕೆ ಆಡಿದ್ದು, ಈಗ ತಮ್ಮ ಸುದೀರ್ಘ ಐಪಿಎಲ್ ಜೀವನಕ್ಕೆ ವಿದಾಯ ಹೇಳೋ ಸುಳಿವನ್ನ ಕೊಟ್ಟಿದ್ದಾರೆ. RCB vs CSK ಪಂದ್ಯದ ಸ್ಕೋರ್ ಕಾರ್ಡ್ ಹದಿನೇಳನೇ ಆವೃತ್ತಿಯ ಐಪಿಎಲ್ ಟೂರ್ನಿ ಆರಂಭಕ್ಕೂ ಮುಂಚೆ ಕೆಲವರು Dinesh Karthik ಐಪಿಎಲ್ ಟೂರ್ನಿಯಲ್ಲಿ ಒಬ್ಬ ಆಟಗಾರನಾಗಿ ಕೊನೆಯ ಆವೃತ್ತಿ ಆಡಲಿದ್ದು, ಸಂಪೂರ್ಣವಾಗಿ ವೀಕ್ಷಕ ವಿವರಣೆಗಾರನ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ ಅಂತ ಹೇಳಿದ್ರು. ಈಗ ಸ್ವತಃ Dinesh Karthik ಅವರೇ ವಿದಾಯ ಹೇಳೋ ಸುಳಿವನ್ನ ಕೊಟ್ಟಿದ್ದಾರೆ. Ruturaj ಗಾಯಕ್ವಾಡ್ ಸಾರಥ್ಯದ Chennai ಸೂಪರ್ ಕಿಂಗ್ಸ್ ಹಾಗೂ Faf Du Plessis ಸಾರಥ್ಯದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಡುವಿನ ಪಂದ್ಯ ಮುಗಿದ ಮೇಲೆ ಚೆಪಾಕ್ ಮೈದಾನದಲ್ಲಿ ನೀವು ಆಡ್ತಾ ಇರೋ ಕೊನೆ ಪಂದ್ಯ ಇದಾಗುತ್ತಾ ಅನ್ನೋ ಪ್ರಶ್ನೆಯನ್ನ ಕೇಳಲಾಯಿತು. ನಿಜಕ್ಕೂ ನೀವು ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ನನ್ನ ಪ್ರಕಾರ ಇದು ಕೊನೆ ಪಂದ್ಯ ಆಗೋದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಪ್ಲೇ ಆಫ್ನ ಎರಡು ಪಂದ್ಯಗಳು ಈ ಮೈದಾನದಲ್ಲೇ ನಡೆಯೋ ಸಂಭವ ಇದೆ. ಒಂದ್ ವೇಳೆ ನಾವು ಪ್ಲೇ ಆಫ್ಗೆ ರೀಚ್ ಆದ್ರೆ ಆಗ ಅದು ಕೊನೆ ಪಂದ್ಯ ಆಗತ್ತೆ, ಇಲ್ಲದೇ ಇದ್ರೆ ಇದೇ ಕೊನೆ ಪಂದ್ಯ ಅಂತ ನನ್ನ ಭಾವನೆ ಅಂತ ಆರ್ಸಿಬಿಯ ವಿಕೆಟ್ ಕೀಪರ್ ಹೇಳಿದ್ದಾರೆ.